ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು pure Mysore crepe silk sarees ತೋರಿಸ್ತಾ ಇದ್ದೀನಿ. ಇದೆಲ್ಲ ನಿಮ್ಗೆ ninety to hundred gram thickness ಬರುತ್ತೆ. ಈ ತರ ಕಲರ್ ಕಾಂಬಿನೇಷನ್ಸ್ ಇರುತ್ತೆ. ಬ್ಯೂಟಿಫುಲ್ ಸ್ಯಾರೀಸ್. ಇದರ price nine thousand two seventy, ಒಂಬತ್ ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ಕಲರ್ಸ್ ಇಡ್ತಾ ಹೋಗ್ತೀನಿ ಫಸ್ಟ್. ಸೊ ಟೀಲ್ ಗ್ರೀನ್ಗೆ ಪಿಂಕ್, ಲೈಟ್ ಪಿಂಕ್ಗೆ wine, maroon green, blue pink, pink green, light purple green, ಇದು ಲ್ಯಾವೆಂಡರ್ಗಿಂತ ಡಾರ್ಕ್ ಇದೆ. ಇದು light pastel colour greyish blue, ಅದಕ್ಕೆ ಪಿಂಕ್. ಇದು ಆನಿಯನ್ ಪಿಂಕ್ಗೆ ಲೈಟ್ ರಮಾ ಗ್ರೀನ್. ಇದು ಲೀಫ್ ಗ್ರೀನ್ಗೆ ಪೇಸ್ಟಲ್ ಗ್ರೀನ್ ಬರುತ್ತೆ. ಸೊ ಎಲ್ಲ ಒಂಬತ್ ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ಸೀರೆ ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ, ಪ್ರತಿಯೊಂದು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಸೊ ಈ ತರ ಇದು ಲೈಟ್ ವೈನ್ ಬರುತ್ತೆ, ಮೆಜೆಂಟಾ ಅಂತಾರಲ್ಲ, ಅದಕ್ಕೆ ಚಿಕ್ಕು ಬಾರ್ಡರ್ಸ್ ಇದೆ ಅಂಡ್ ಚಿಕ್ಕು ಪಲ್ಲು ಬರುತ್ತೆ. ಇದು ಪಲ್ಲು, ಇದು ಬ್ಲೌಸ್. ನೆಕ್ಸ್ಟ್ ಇದು ಟೀಲ್ ಗ್ರೀನ್, ಟೀಲ್ ಗ್ರೀನ್ಗೆ ಪಿಂಕ್ ಕಲರ್, ಪೇಸ್ಟಲ್ ಶೇಡ್ ಇದು ಕೂಡ ಈ ರೀತಿ ಇರುತ್ತೆ. ಇದೆಲ್ಲ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಬಂದಿರೋದು. Pink pallu and pink blouse. So light pink ಗೆ ವೈನ್. ಇದೆಲ್ಲ ninety to hundred gram thickness ಬರುತ್ತೆ. ಇದು ಪಲ್ಲು ಅಂಡ್ ಬ್ಲೌಸ್ ಕೂಡ ನಿಮ್ಗೆ ವೈನ್ ಅಲ್ಲಿ ಇರುತ್ತೆ. ಮರೂನ್ ಗ್ರೀನ್. ಪ್ರತಿಯೊಂದು ನೈನ್ ತೌಸಂಡ್ ಟೂ ಸೆವೆಂಟಿ ಆಗುತ್ತೆ. Small borders, one inch border ಇದೆ. ಇದು ಲೀಫ್ ಗ್ರೀನ್ ಬರುತ್ತೆ, ಅದಕ್ಕೆ pallu and blouse. Next blue colour, ಬ್ಲೂಗೆ pink ಈ ರೀತಿ ಬರುತ್ತೆ. ಡಾರ್ಕ್ ಪಿಂಕ್ ಬರುತ್ತೆ ಇದು. ಸೊ ಇದು ಪಲ್ಲು, ಇದು ಬ್ಲೌಸ್. ಸೊ ನೆಕ್ಸ್ಟ್ ಪಿಂಕ್ಗೆ ಗ್ರೀನ್ ಈ ರೀತಿ ಇರುತ್ತೆ. ಪಿಂಕ್ಗೆ ಗ್ರೀನ್, ಈ ತರ leaf green pallu, leaf green blouse. So next light purple, light ಪರ್ಪಲ್ಗೆ green colour ಈ ರೀತಿ ಇರುತ್ತೆ. ಅಂಡ್ ಈ ತರ ಬಂದ್ರೆ ಇದು ಡ್ಯಾಮೇಜ್ ಅಲ್ಲ, ಇದೆಲ್ಲ ಹ್ಯಾಂಡ್ ಡೈಯಿಂಗ್ಸ್ ಆಗುತ್ತೆ. ಹ್ಯಾಂಡ್ ಡೈಯಿಂಗ್ಸ್ ಬಂದಾಗ ಇದೆಲ್ಲ ಕಾಮನ್ ಇದ್ದೇ ಇರುತ್ತೆ. ಸೊ ಇದು ಪಲ್ಲು, ಇದು ಬ್ಲೌಸ್. ನೆಕ್ಸ್ಟ್ ಪೇಸ್ಟಲ್, ಇದು ಗ್ರೇಶ್ ಬ್ಲೂ ಬರುತ್ತೆ. ಫುಲ್ ಗ್ರೇನು ಅಲ್ಲ, ಫುಲ್ ಬ್ಲೂನು ಅಲ್ಲ. ಸೊ ಅದಕ್ಕೆ ಈ ತರ ಪಿಂಕ್ ಪಲ್ಲು ಅಂಡ್ ಬ್ಲೌಸ್ ಬರುತ್ತೆ ಈ ರೀತಿ. ನೆಕ್ಸ್ಟ್ ಆನಿಯನ್ ಪಿಂಕ್ಗೆ ಲೈಟ್ ರಮಾ ಗ್ರೀನ್ ಕಲರ್.
ಈ ರೀತಿ ಇದೆಲ್ಲ ಡಿಫ್ರೆಂಟ್ ಶೇಡ್ಸ್ ಇದೆ ನಿಮ್ಗೆ. ಇದು ಪಲ್ಲು, ಇದು ಬ್ಲೌಸ್. ಸೊ ಈ ವಿಡಿಯೋದ ಕೊನೆಯ ಸೀರೆ ಗ್ರೀನ್ ಕಲರ್. ಗ್ರೀನ್ಗೆ ಪೇಸ್ಟಲ್ ಗ್ರೀನ್ ಬರುತ್ತೆ, ಡಿಫ್ರೆಂಟ್ ಕಲರ್ ಕಾಂಬಿನೇಷನ್. ಸೊ ಇದು ಲೀಫ್ ಗ್ರೀನ್ ಬರುತ್ತೆ, ಬಾಟಲ್ ಗ್ರೀನ್ ಅಲ್ಲ. ಇದು ಪಲ್ಲು, ಇದು ಬ್ಲೌಸ್. ನೋಡಿದ್ರಲ್ಲ, ಇದೆಲ್ಲ ninety to one twenty gram thickness sarees ಆಗಿರುತ್ತೆ. Nine thousand two seventy. ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಇನ್ನು ಹೆಚ್ಚಿನ ಕಲೆಕ್ಷನ್ಸ್ಗೆ ಶಾಪ್ ವಿಸಿಟ್ ಮಾಡಿ. Thank you.